ನಮಸ್ತೆ. ಶಾಸ್ತ್ರೀಯ ವಿಶೇಷ ಸಂಗೀತ ತಾಳವಾದ್ಯ ನೃತ್ಯ ವಿಷಯಗಳ ಪರಿಷ್ಕೃತ ಪಠ್ಯವಸ್ತು ಭರತನಾಟ್ಯ ಪಠ್ಯವಸ್ತು. ಪ್ರಾಥಮಿಕ ಹಂತ ಜೂನಿಯರ್ ಶಾಸ್ತ್ರ ವಿಭಾಗ ಪತ್ರಿಕೆ. ಮೊದಲನೆಯದು ವಿವಿಧ ಶಾಸ್ತ್ರೀಯ ನೃತ್ಯ ಪದ್ಧತಿಗಳ ಪರಿಚಯ. ಎರಡನೆಯದು ಸಭಾಲಕ್ಷಣ, ಪಾತ್ರಲಕ್ಷಣ, ಅಪಾತ್ರಲಕ್ಷಣ, ಕಿಂಕಿಣಿ ಲಕ್ಷಣ ಮತ್ತು ನಾಟ್ಯಕ್ರಮದ ಬಗ್ಗೆ ತಿಳುವಳಿಕೆ, ಅಭಿನಯ ದರ್ಪಣದಂತೆ. ಮೂರನೆಯದು ಪ್ರಖ್ಯಾತ ಭರತನಾಟ್ಯ ನೃತ್ಯ ಗುರುಗಳು ಮತ್ತು ನರ್ತಕರ ಹೆಸರುಗಳ ಪರಿಚಯ. ನಾಲ್ಕನೆಯದು ಭರತನಾಟ್ಯದಲ್ಲಿ ಉಪಯೋಗಿಸುವ ತಾಳ ಮತ್ತು ಸಂಗೀತ ವಾದ್ಯಗಳ ಹೆಸರುಗಳ ತಿಳುವಳಿಕೆ. ಐದನೆಯದು ಕರ್ನಾಟಕದಲ್ಲಿನ ನೃತ್ಯ ಶಿಲ್ಪಗಳಲ್ಲಿರುವ ದೇವಾಲಯಗಳ ಬಗ್ಗೆ ತಿಳುವಳಿಕೆ. ಆರನೆಯದು ಕಥಾರೂಪದಲ್ಲಿ ನಾಟ್ಯ ಉತ್ಪತ್ತಿ, ಅಂದರೆ ನಾಟ್ಯಶಾಸ್ತ್ರದ ಪ್ರಕಾರ. ಏಳನೆಯದು ಪ್ರಮುಖ ನಾಟ್ಯ ಗ್ರಂಥಗಳ ಮತ್ತು ಕರ್ತೃಗಳ ಹೆಸರುಗಳನ್ನು ತಿಳಿದಿರುವುದು. ದೃಶ್ಯಜ್ಞಾನ ಪತ್ರಿಕೆ. ಈ ಕೆಳಕಂಡ ಪಾರಿಭಾಷಿಕ ಶಬ್ದಗಳ ಸಾಮಾನ್ಯ ಜ್ಞಾನ. ದಶವಿಧ ಅಡವುಗಳು, ಚತುರ್ವಿಧ ಅಭಿನಯಗಳು, ನವರಸಗಳು, ಸಪ್ತತಾಳಗಳು, ಸಪ್ತಸ್ವರಗಳು, ಅಸಂಯುತ ಹಸ್ತಗಳು, ಸಂಯುತ ಹಸ್ತಗಳು, ಶಿರೋಭೇದಗಳು, ದೃಷ್ಟಿಭೇದಗಳು, ಗ್ರೀವಾಭೇದಗಳು, ಭ್ರೂಭೇದಗಳು ಹಾಗೂ ತಾಳದ ಐದು ಜಾತಿಗಳು. ಪ್ರಯೋಗ ವಿಭಾಗ ಪತ್ರಿಕೆ ಒಂದು. ಮೊದಲನೆಯದು ಪರೀಕ್ಷಕರು ತೋರಿಸಿದ ಅಸಂಯುತ ಸಂಯುತ ಹಸ್ತಗಳನ್ನು ಹೆಸರಿಸುವುದು, ಅಂದರೆ ಅಭಿನಯ ದರ್ಪಣದಂತೆ. ಎರಡನೆಯದು ಅಲರಿಪು ಜತಿಸ್ವರಗಳ ಲಕ್ಷಣಗಳ ತಿಳುವಳಿಕೆ. ಮೂರನೆಯದು ಹಾಡುಗಾರಿಕೆ, ಶಾಸ್ತ್ರೀಯ ಸಂಗೀತ ಹಾಗೂ ನೃತ್ಯ ಸಂಗೀತ. ಏಳು ಸರಳ ವರಸೆಗಳು, ಐದು ಜಂಟಿ ವರಸೆಗಳು, ಏಳು ಅಲಂಕಾರಗಳು, ಬೇರೆ ಬೇರೆ ರಾಗಗಳಲ್ಲಿ ನಾಲ್ಕು ಗೀತೆಗಳು, ನರ್ತಿಸುವ ನೃತ್ಯ ಬಂಧಗಳನ್ನು ಶ್ರುತಿ ಸಹಿತ ಹಾಡುವುದು. ಪತ್ರಿಕೆ ಎರಡು. ಮೊದಲನೆಯದು ನೃತ್ಯದ ಮೂಲಭೂತ ಚಲನೆಗಳನ್ನು ರೂಪಿಸುವಂತಹ ಶಾರೀರಿಕ ಅಭ್ಯಾಸಗಳು, ಅವು ಯಾವುದಕ್ಕೆ ಸಹಾಯ ಎಂದು ತಿಳಿದಿರಬೇಕು. ಎರಡನೆಯದು ಮೂಲಭೂತವಾದ ತಟ್ಟು, ಮೆಟ್ಟು, ನಾಟು, ಕಟ್ಟು, ಜಾರು, ತೀರ್ಮಾನ, ಕುದಿತ್ತ ಮೆಟ್ಟು, ಕುದಿತ್ತ ಕಟ್ಟು, ತಟ್ಟು ಮೆಟ್ಟು, ರಂಗಾಕ್ರಮಣ, ಮಂಡಿ ಅಡವುಗಳನ್ನು ತ್ರಿಕಾಲದಲ್ಲಿ ಅಭ್ಯಾಸ ಮಾಡಿರಬೇಕು.
ಮೂವತ್ತು ಅಡವುಗಳಿಗಿಂತ ಕಡಿಮೆ ಇರಕೂಡದು. ಮೂರನೆಯದು, ತಲೆ, ಕುತ್ತಿಗೆ, ಕಣ್ಣು ಮತ್ತು ಹುಬ್ಬುಗಳ ಶಾಸ್ತ್ರೀಯ ಚಲನೆಗಳನ್ನು ಹೆಸರಿನೊಂದಿಗೆ ಕಲಿತಿರಬೇಕು. ನಾಲ್ಕನೆಯದು, ಎರಡು ಅಲರಿಪುಗಳು ಅಂದರೆ ತ್ರಿಶ್ರ ಮತ್ತು ಚತುರಶ್ರ. ಐದು ಐದನೆಯದು, ಎರಡು ಜತಿಸ್ವರಗಳು ಆದಿತಾಳ ಹಾಗೂ ರೂಪಕತಾಳಗಳಲ್ಲಿರಬೇಕು. ಆರನೆಯದು, ಎರಡು kannada ದೇವರ ನಾಮಗಳು, ರಚನಕಾರರ ಹೆಸರುಗಳು ಮತ್ತು ಭಾವಾರ್ಥಗಳು ತಿಳಿದಿರಬೇಕು. ನಮಸ್ತೆ, ಧನ್ಯವಾದಗಳು.